ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರು ಪಳಗಿದ ಪಟುಗಳು. ಯಾರು ಯಾವಾಗ ಏನ್ ಪಟ್ಟ ಹಾಕ್ತಾರೆ ಅಂತ ಹೇಳಕ್ಕೆ ಆಗಲ್ಲ. ಬೀಸದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತಾರಲ್ಲ, ಹಾಗೆ ಸಿದ್ದರಾಮಯ್ಯ ವಿಷಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಡಿ ಕೆ ಶಿವಕುಮಾರ್ ಅವರ ಪರಿಸ್ಥಿತಿ now R never ಅನ್ನುವಂತೆ ಆಗಿದೆ. ರಾಹುಲ್ ಗಾಂಧಿ ಏನಾದ್ರೂ ಟೈಮ್ ಕೊಟ್ರೆ ಏನೋ ಆಗುತ್ತೆ ಅನ್ನೋದು ಮಾತ್ರ ಗ್ಯಾರಂಟಿ. ಡಿ ಕೆ ಶಿವಕುಮಾರ್ ನಿಜಕ್ಕೂ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಸುದ್ದಿ ಸೋರಿಕೆ ಆಗಿರೋದು ಅವ್ರ ಕಡೆಯಿಂದನೇ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ನವೆಂಬರ್ ಬರ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇಬ್ಬರ ಪಾಲಿಗೂ ಇದು ಸೆಮಿಫೈನಲ್ಲ ಅಥವಾ ಫೈನಲ್ಲ ಅನ್ನುವಂತಹ ಕ್ಲಾರಿಟಿ ಇಲ್ಲ. ಆದರೆ ಈಗ ನಡೀತಿರುವಂತಹ ಬೆಳವಣಿಗೆಗಳನ್ನು ನೋಡಿದ್ರೆ ಅಖಾಡ ರಂಗೇರೋದ್ರಲ್ಲಿ ಯಾವ್ಯಾವ ಅನುಮಾನವೂ ಕೂಡ ಇಲ್ಲ. ದಸರಾ ನಂತರ ಇಬ್ಬರೂ ಕೂಡ ಹೊಸ ಹೊಸ ಪಟ್ಟುಗಳನ್ನು ಹಾಕ್ಲಿಕ್ಕೆ ತಯಾರಿ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದೇನು ಬೆಳವಣಿಗೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮುಂದಿನ ತಿಂಗಳು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರಿಗೂ ಬಹಳ ನಿರ್ಣಾಯಕವಾದಂತಹ ತಿಂಗಳು. ಯಾಕೆಂದರೆ ಅಧಿಕಾರ ಹಸ್ತಾಂತರ ಆಗುತ್ತಾ ಇಲ್ವಾ ಅನ್ನುವಂಥದ್ದನ್ನು ಬಹುತೇಕ ತೀರ್ಮಾನ ಮಾಡುವಂತಹ ತಿಂಗಳು. ಮೊದಲಿಗೆ ಸಿದ್ದರಾಮಯ್ಯ ಅವರ ವಿಷಯವನ್ನ ಹೇಳ್ತೀನಿ. ಸಿದ್ದರಾಮಯ್ಯ ಅವರಿಗೆ ಒಂದೊಮ್ಮೆ ಅಧಿಕಾರವನ್ನ ಬಿಟ್ಕೊಡ್ಬೇಕು ಅಂತ ಪರಿಸ್ಥಿತಿ ಬಂದ್ರೆ ಅದೇ ಅವರ ಪಾಲಿಗೆ ಫೈನಲ್. ಅಥವಾ ಮುಂದಿನ ವರ್ಷಕ್ಕೆ ಮುಂದೂಡಲ್ಪಟ್ರೆ ದೇವರಾಜ ಅರಸು ದಾಖಲೆಯನ್ನ ಮುರಿಲಿಕ್ಕೆ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಅವಕಾಶವನ್ನು ಮಾಡಿಕೊಟ್ರೆ ಇದು ಸೆಮಿಫೈನಲ್ ಆಗಿರುತ್ತೆ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತೀವಲ್ಲ, ಹಾಗೆ ಒಂದೊಮ್ಮೆ ಸಿದ್ದರಾಮಯ್ಯ ಅವರು ಈ ನವೆಂಬರ್ ತಿಂಗಳನ್ನ ಯಶಸ್ವಿಯಾಗಿ ದಾಟ್ಬಿಟ್ರೆ ಆಗ ಮುಂದಕ್ಕೆ ಏನ್ ಬೇಕಾದರೂ ಆಗಬಹುದು. ಡಿ ಕೆ ಶಿವಕುಮಾರ್ ವಿಷಯಕ್ಕೆ ಬಂದ್ರೆ ಆಬ್ವಿಯಸ್ಲಿ ಅಧಿಕಾರ ಹಸ್ತಾಂತರ ಆಗ್ಲಿ ಅಂತ ಹೈಕಮಾಂಡ್ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಫೈನಲ್ ಗೆದ್ದಂತೆ. ಇಲ್ಲ ಮುಂದಿನ ವರ್ಷ ನೋಡ್ಕೊಳ್ಳೋಣ ಅಂತ ಏನಾದರೂ ಮುಂದೂಡಿದ್ರೆ ಆಗ ಡಿ ಕೆ ಶಿವಕುಮಾರ್ಗೆ ಸಂಕಷ್ಟ ಶುರುವಾಯಿತು ಅಂತ ಅರ್ಥ. ಯಾಕೆಂದ್ರೆ ನಾನಾಗ್ಲೇ ಹೇಳಿದ್ನಲ್ಲ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತ, ಅದು ಸಿದ್ದರಾಮಯ್ಯ ಅವ್ರ ಪಾಲಿಗೆ. ಬಟ್ ಇವ್ರಿಗೆ ಮತ್ತೊಂದು ಅವಕಾಶವನ್ನು ಸೃಷ್ಟಿಸ್ಕೊಳ್ಳಿಕ್ಕೆ ಇನ್ನೊಂದಷ್ಟು ತಯಾರಿಯನ್ನ ಮಾಡಬೇಕಾಗತ್ತೆ, ಇನ್ನೊಂದಷ್ಟು ಪೂರಕವಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಇಬ್ಬರೂ ಕೂಡ ಈಗ ಅಖಾಡಕ್ಕೆ ಇಳಿದಿದ್ದಾರೆ, ಅವರದೇ ಆದಂತಹ ಆಟವನ್ನ ಆಡ್ತಿದ್ದಾರೆ, ಆಟವನ್ನ ಶುರು ಮಾಡಿದ್ದಾರೆ.
ಒನ್ಸ್ ಅಗೇನ್ ಸಿದ್ದರಾಮಯ್ಯ ಅವರ ವಿಷಯಕ್ಕೆ ಬರೋದಾದ್ರೆ, ಸಿದ್ದರಾಮಯ್ಯ ಅವರು ಸಂಪುಟ ಪುನರ್ರಚನೆ ಮಾಡಬೇಕು ಅಂತ ಕೈ ಹಾಕಿದ್ದಾರೆ. ಅದರಲ್ಲೂ ಬಹಳ ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಹತ್ತು ಹದಿನೈದು ಜನ ಸಚಿವರನ್ನ ಹೊಸದಾಗಿ ಸೇರಿಸ್ಕೊಳ್ಬೇಕು ಅಂತ. ಯಾಕಪ್ಪ ಈ ಆಟ ಅಂತಂದ್ರೆ, ಈಗ ಒಮ್ಮೆ ದೊಡ್ಡ ಮಟ್ಟದಲ್ಲಿ ಸಚಿವ ಸಂಪುಟದ ಬದಲಾವಣೆಯನ್ನ ಮಾಡಿದ್ರೆ ಅದೊಂದು ಸಂದೇಶ ಏನಾಗುತ್ತೆ, ಅಧಿಕಾರ ಹಸ್ತಾಂತರ ಆಗಲ್ಲ, ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ ಅನ್ನುವಂಥ ಸಂದೇಶ ಹೋಗುತ್ತೆ. ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಈ ಸಲ ದೊಡ್ಡ ಮಟ್ಟದಲ್ಲಿ ಸಂಪುಟದ ಪುನರಚನೆಗೆ ಅವಕಾಶವನ್ನ ಮಾಡಿಕೊಟ್ಬಿಟ್ಟು ಇನ್ನೊಂದು ತಿಂಗಳಿಗೋ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಮತ್ತೆ ನೀವು ಅಧಿಕಾರದಿಂದ ಕೆಳಗಿಳಿರಿ ಅಂತ ಹೇಳುವ ಸಾಧ್ಯತೆಗಳು ಇರ್ತವೆ. ಈಗ ಇವರು ಅಂದ್ರೆ ಸಿದ್ದರಾಮಯ್ಯ ಅವರು ಸಂಪುಟದ ಪುನರಚನೆ ಆಗ್ಲಿಕ್ಕೆ ನಾನಾ ರೀತಿಯ ಕಾರಣಗಳನ್ನ ಮುಂದಿಡಬಹುದು ಹೈಕಮಾಂಡ್ ಮುಂದೆ. ಅಂದ್ರೆ ಸರ್ಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗಿದೆ, ಹೊಸತನ ಬೇಕು, ಆ ಕಾರಣಕ್ಕೋಸ್ಕರ ನಾವು ಇದನ್ನೆಲ್ಲ ಮಾಡ್ತಿದ್ದೀನಿ, ಮತ್ತೆ ಕೆಲವು ಸಚಿವರು ನಿಷ್ಕ್ರಿಯರಾಗಿದ್ದಾರೆ, ಅವರನ್ನ ಕೈ ಬಿಡಲೇಬೇಕಾಗಿದೆ. ಹಿಂದೆ ಸೋಷಿಯಲ್ ಇಂಜಿನಿಯರಿಂಗ್ ಅನ್ನುವ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೋ ಅವರನ್ನ ಸೇರಿಸ್ಕೊಳ್ಳಾಗಿತ್ತು. ಈಗ ಇನ್ನೊಂದಷ್ಟು ಜನ ಅಸಮಾಧಾನಗೊಂಡಿದ್ದಾರೆ, ಅವರನ್ನ ಸೇರಿಸ್ಕೊಳ್ಬೇಕು, ಒಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಹೊಸತನವನ್ನು ತಂದುಕೊಡ್ಬೇಕು, ಅದಕ್ಕೋಸ್ಕರ ನಾನು ಸಂಪುಟ ಪುನರಚನೆ ಮಾಡ್ತೀನಿ ಅಂತ ಇವರು ಹೇಳ್ಬೋದು. ಬಟ್ ಸಂದೇಶ ಮಾತ್ರ ಅವರು ಮುಂದುವರಿತಾರೆ ಅಂತಾನೆ ಆಗತ್ತೆ. ಈಗ ಅಂದ್ರೆ ದಸರಾ ಆದ್ಮೇಲೆ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿಯವರ ಸಮಯಾವಕಾಶವನ್ನ ಕೇಳ್ತಾರಂತೆ. ರಾಹುಲ್ ಗಾಂಧಿ ಅವರು ಸಮಯಾವಕಾಶವನ್ನ ಕೊಟ್ರೆ ಹೋಗ್ತಾರೆ, ಸಂಪುಟದ ಪುನರಚನೆಯ ಪ್ರಸ್ತಾಪವನ್ನ ಮಾಡ್ತಾರೆ. ರಾಹುಲ್ ಗಾಂಧಿ ಅವರು ಗ್ರೀನ್ ಸಿಗ್ನಲ್ ಕೊಟ್ರೆ ಸಂಪುಟ ಪುನರಚನೆ ಆಗುತ್ತೆ. ಅಲ್ಲಿಗೆ ಸಿದ್ದರಾಮಯ್ಯ ಅವರ ತಂತ್ರಗಾರಿಕೆ ಸಕ್ಸಸ್ ಆಗುತ್ತೆ. ಇದು ನಮಗೆ ಗೊತ್ತಾಗ್ತಿರುವಂತಹ ಒಂದು ತಂತ್ರಗಾರಿಕೆ. ಇನ್ನು ಉಳಿದಂತೆ ತೆರೆಮರೆಯಲ್ಲಿ ಬಹಳಷ್ಟು ಕಸರತ್ತುಗಳು ನಡೀತಿರ್ತವೆ, ಅದು ಇನ್ನೂ ಗೊತ್ತಾಗ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಅವರ ವಿಷಯಕ್ಕೆ ಬಂದ್ರೆ ಅವರ ಪರಿಸ್ಥಿತಿ ನೌ ಆರ್ ನೆವರ್ ಅನ್ನುವಂತೆ ಆಗಿದೆ. ಯಾಕೆಂದ್ರೆ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ. ಈಗ ಸಿದ್ದರಾಮಯ್ಯ ಅವರು ಸಂಪುಟದ ಪುನರಚನೆಗೆ ಕೈ ಹಾಕ್ತಾ ಇದ್ದಾರೆ. ಈಗ ಅಧಿಕಾರ ಹಸ್ತಾಂತರ ಆಗದೆ ಇದ್ರೆ ಮುಂದಕ್ಕೆ ಏನೋ ಎತ್ತುವೋ ಗೊತ್ತಿರಲ್ಲ. ಅದಕ್ಕೋಸ್ಕರ ಅವರು ಅಟ್ ಎನಿ ಕಾಸ್ಟ್ ಈಗ ಅಧಿಕಾರ ಹಸ್ತಾಂತರ ಆಗಬೇಕು, ತಾನು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಅದಕ್ಕೆ ಬೇಕಾದಂಥ ತಯಾರಿಯನ್ನು ಅವರು ಕೂಡ ಮಾಡ್ಕೊಳ್ತಿದ್ದಾರೆ. ನಾನಾ ರೀತಿಯ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಕೆಲವು ತಯಾರಿಗಳನ್ನು ಇಲ್ಲಿ ಹೇಳಲಿಕ್ಕೂ ಕೂಡ ಆಗಲ್ಲ, ಯಾಕೆಂದ್ರೆ ಅವುಗಳಿಗೆ ಕೆಲವು ದಾಖಲೆಗಳು ಇರಲ್ಲ. ಆದರೆ ಇತ್ತೀಚೆಗೆ ಅವರ ಕಡೆಯಿಂದಲೇ ಒಂದು ಸುದ್ದಿ ಲೀಕ್ ಆಯಿತು. ಅದೇನಪ್ಪ ಅಂತಂದ್ರೆ, ಅವರು ಕೇಂದ್ರದ ಗೃಹ ಸಚಿವ ಮತ್ತು ಬಿಜೆಪಿಯ ಪ್ರಭಾವಿ ನಾಯಕ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ದಾರೆ ಅನ್ನುವಂತಹ ಸುದ್ದಿ. ಅದಕ್ಕೆ ಅವರು ಸ್ಪಷ್ಟೀಕರಣವನ್ನು ಕೂಡ ಕೊಟ್ಟರು. ಈ ಮೂಲಕ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಹೈಕಮಾಂಡ್ಗೆ ತಾನು ಬಿಜೆಪಿ ಕಡೆ ವಾಲ್ತಿದ್ದೀನಿ, ಒಂದೊಮ್ಮೆ ನನ್ನನ್ನು ಪರಿಗಣಿಸದೇ ಇದ್ರೆ ಅನ್ನುವಂಥ ಸಂದೇಶ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಿರ್ಬೋದು. ಅದರ್ವೈಸ್ ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅಮಿತ್ ಶಾ ಅವರನ್ನ ಭೇಟಿ ಮಾಡಿರುವ ಅಥವಾ ಮಾಡಿದರೆ ಅಂತ ಹೇಳಲಾಗ್ತಿರುವಂಥ ಪ್ರಸ್ತಾಪಗಳು ಆಗ್ತಿರ್ಲಿಲ್ವೇನೋ.
ಸೊ ಅವರು ಬಿ ಜೆ ಪಿಗೆ ಹೋಗ್ತೀನಿ ಅನ್ನುವಂತಹ ಬೆದರಿಕೆಯನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ ಹಾಕಿರಬಹುದು, because ಅಧಿಕಾರ ಹಸ್ತಾಂತರದ ವಿಷಯಕ್ಕೆ ಸಂಬಂಧಪಟ್ಟಂತೆ. ಡಿ ಕೆ ಶಿವಕುಮಾರ್ ಈ ಕಾಂಗ್ರೆಸ್ ಹೈಕಮಾಂಡನ್ನ ಒಲಿಸಿಕೊಳ್ಳುವ ಅಥವಾ ಬೆದರಿಸುವ ತಂತ್ರಗಾರಿಕೆಯನ್ನ ದಸರಾ ನಂತರ ಇನ್ನೂ ಜಾಸ್ತಿ ಮಾಡಬಹುದು ಅಂತ ಕೂಡ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರೂ ಕೂಡ ದಸರಾ ನಂತರ ಬೇರೆ ಬೇರೆ ರೀತಿಯ ವರಸೆಗಳನ್ನು ಹಾಕುವಂಥ ಸಾಧ್ಯತೆಗಳು ಬಹಳ ದಟ್ಟವಾಗಿ ಕಾಣಿಸ್ತಾ ಇದ್ದಾವೆ. ಈ ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.